Hi friends, ಬರ್ರಿ ನಾ ಇವತ್ತು ರೈಸ್ ಒಂದು ಆಲೂಗಡ್ಡೆ ಹಾಕಿ ರೈಸ್ ಮಾಡಕತ್ತೀನಿ ರೀ ಫ್ರೆಂಡ್ಸ್. ಅದು ಯಾವ ಥರ ಮಾಡೋದಂತ ನೋಡ್ಕೊಂಬರೋಣ ಬರ್ರಿ.
ಇದ್ರಾಗ ಏನಾಗೈತಿ ಈಗ ಮಮ್ಮಿ?
ಈಗ ಒಳ್ಳೆಣ್ಣೆ ಬಾಳಿಗೆ ಬಿಸಿ ಮಾಡ್ಕೊಂಡಿನಿ. ಈಗ ಈಗ ಒಳ್ಳೆಣ್ಣೆ ಹಾಕ್ಕೊಂಬಿಡ್ತೇನೆ ನೋಡೋಣ.
ಹ್ಞೂ
ಈಗ ನೋಡಪ್ಪ, ಎಣ್ಣೆ ಹೆಂಗೆ ಬಿಸಿ ಮಾಡ್ಕೊಂಬಿಟ್ಟೇನೆ. ಈಗ ಜೀರಿಗೆ, ಆಮ್ಯಾಗ ಸಾಸಿವೆ ಅರ್ಧ ಅರ್ಧ ಸ್ಪೂನ್,
ಹ್ಞೂ ಹ್ಞೂ ಹ್ಞೂ
ಚಟಾಪಟ ಅಂತ ಹೇಳಿ
ಹ್ಞೂ ಮತ್ತು ಉದ್ದಿನಬೇಳೆ, ಕಡ್ಲಿಬ್ಯಾಳಿ
ಕಡಲೆಬೇಳೆ ಹಾಕ್ಕೋಬೇಕು. ಹ್ಞೂ
ಹಾಕೊಂಬಿಡೋದು,
ಹ್ಞೂ
ಹಾಕೊಂಬಿಡು. ಚಟಪಟ ಚಟಪಟ ಅನ್ನತ್ ನೋಡು.
ಒಂದು ಎರಡು ಸ್ಪೂನ್ ನೋಡಿ ಕಡಲೆಬೇಳೆ.
ಹಾಂ, ಕಡ್ಲಿಬ್ಯಾಳಿ.
ಹ್ಞೂ
ಪಾಪ್ಕಾರ್ನ್ ಮಾಡೈತಿ ಮಮ್ಮಿ ಅವತ್ತೆ?
ಇಲ್ಲ, ಅನ್ನದ ರೈಸ್ ಮಾಡಕತ್ತೀನಿ ನಾನು. ಅಂದ್ರೆ ಈಗ ಸ್ಕೂಲ್ ಚಾಲೂ ಮಾಡ್ಯಾರಲ್ಲ, ಈ ಡಬ್ಬಿ ಕಟ್ಟಾಕ ಏನು ಮಾಡ್ಬೇಕಪ್ಪ ಅನ್ನೋ ಮಟ್ಟ ಅಂದ್ರೆ ಥರ ಥರದ್ದು ಮಾಡಿಕೊಟ್ರ ಅಂದ್ರೆ ಮನೆ ಒಳಗೆ ಹುಡುಗರು ಖುಷಿಯಾಗಿ ಸಾಲಿಗೆ ಹೋಕ್ಕವು.
ಹ್ಞೂ ಹ್ಞೂ ಮತ್ತೇನು ಹಾಕೊಂಡಿ ಈಗ?
ಈಗ ಸ್ವಲ್ಪ ಬೆಳ್ಳುಳ್ಳಿ,
ಬೆಳ್ಳುಳ್ಳಿ ಖಾರ,
ಹ್ಞೂ ಬೆಳ್ಳುಳ್ಳಿ, ಆಮ್ಯಾಗ ಒಂದಿಷ್ಟು ಎರಡು ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ನೋಡಿ.
ಆಮ್ಯಾಗ ಒಣ ಮೆಣಸಿನ್ಕಾಯಿ. ಮತ್ತೆ
ಇದೊಂದು ಸ್ವಲ್ಪ ಮೆತ್ತಗೆ ಆಗ್ತದೆ ಮೆಣಸಿನ್ಕಾಯಿ.
ಈಗ ಮತ್ತೇನು ಹಾಕತಿ ಮಮ್ಮಿ ಈಗ?
ಆಲೂಗಡ್ಡೆ ನೋಡು ಸುಲ್ತಾನ್, ಇದು ನೋಡು ಆಲೂಗಡ್ಡೆ, ಒಂದು ಆಲೂಗಡ್ಡೆ ಮ್ಯಾಗಿಂದೆಲ್ಲ ಸಿಪ್ಪಿ ತಕೊಂಡು ಹಿಂಗೆ ಹೆರಿಚಿ ಇಟ್ಕೊಂಡಿನಿ ನಾನು.
ಹ್ಞೂ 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 ಹಾಂ,
ಹಾಂ, ಪೀಸ್ ಪೀಸ್ ಮಾಡಿ ಇಟ್ಕೊಂಡಿನಿ, ಅದನ್ನು ಹಾಕ್ಕೊಂಬಿಡ್ತೇನೆ ನೋಡಿ.
ಏ ಸ್ವೀಟ್ ಆಗತೈತಿ ಅದ. ಮಸ್ತ್ ರೈಸ್.
ಅದನ್ನೇ ಹೊಳಾಡ್ಸ್ಕೊಂಬಿಡ. ಹಾಂ, ಮಸ್ತ್ ಆಕೈತೆ ನೋಡಿ ರೈಸ್. ನೋಡಿ, ಪೂರ ಹೊಳಾಡ್ಸ್ಕೊಂಬಿಡಕತ್ತೆ ನಾನು.
ಮತ್ತೇನು ಹಾಕೊಂತಿ ಮಮ್ಮಿ ಈಗ?
ಉಳ್ಳಾಗಡ್ಡೆ
ಉಳ್ಳಾಗಡ್ಡಿ ಪಟ್ ಪಟ್ ಹಾಕಿ ಮಮ್ಮಿ.
ಹಾಕ್ತೇನೆ ನೋಡ್ತಾ. ಉಳ್ಳಾಗಡ್ಡೆ ನೋಡಿ, ಎರಡು ಉಳ್ಳಾಗಡ್ಡೆ ಸಣ್ಣ ಕಟ್ ಮಾಡ್ಕೊಂಬಿಡ್ತೇನೆ ನೋಡಿ ಉದ್ದದಕ್ಕಾಗಿ.
ಹ್ಞೂ ಮತ್ತು ಅದ್ರ ಬಾಜು ಏನದು?
ಇದು ಒಂದಿಷ್ಟು ಕರಿಬೇ.
ಕೊತ್ತಂಬರಿ, ಕರಿಬೇ ಏನದ?
ಹ್ಞೂ, ಕರಿಬೇ ಅದು.
ಇದ ರೈಸ್.
ಹ್ಞೂ, ರೈಸ್ ನಾವು ಹಾಕ್ಕೋಬೇಕು.
ಅಯ್ಯ, ರೈಸ್ ಹಾಕಿಲ್ಲ ಅದ್ರಾಗ.
ಈಗ ಮಾಡ್ಕೊಂಡು ಇಟ್ಕೊಂಡೆ ನಾ ರೈಸ್, ಈಗ ಹಾಕ್ಕೊಂಬಿಡ್ತೇನೆ ನೋಡಿ.
ಹಾಂ, ವಾಸನೆ ಮಸ್ತ್ ಬರತೈತದ.
ಈಗ ಬರತೈತಿ ವಾಸನೆ.
ಹ್ಞೂ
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 ಈಗ ನೋಡಪ್ಪ, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ನೋಡ್ಕೊಂಡು ಹಾಕೋರಿ ಫ್ರೆಂಡ್ಸ, ರುಚಿಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ಹಾಕೋರಿ. ಹ್ಞೂ ಈಗ ನೋಡ್ರಿ ಫ್ರೆಂಡ್ಸ, ಅರ್ಧ ಚಮಚ ಅರಿಶಿನ ರೀ.
ಹಾಂ ಹ್ಞೂ
ಇದು ಗರಂ ಮಸಾಲೆ ನೋಡ್ರಿ ಫ್ರೆಂಡ್ಸ್, ಅರ್ಧ ಸ್ಪೂನ್ ರೀ.
ಮತ್ತು ಹಸಿ ಖಾರ, ಒಣ ಖಾರ, ಒಣ ಖಾರ, ಕೆಂಪು ಖಾರ ಹಾಕೋರಿ ಫ್ರೆಂಡ್ಸ.
ಒಣ ಖಾರ ಹಾಕೊಂಡು ಹ್ಞೂ ಒಣ ಖಾರ ನೋಡ್ರಿ ಫ್ರೆಂಡ್ಸ್, ಇದು ಇದು ಖಾರ ಭಾಳ ಐತ್ರಿ, ಸ್ವಲ್ಪ ಹಾಕೋತೇನೆ ನೋಡಿ. ನೋಡ್ರಿ ಫ್ರೆಂಡ್ಸ್, ಸ್ವಲ್ಪ ರೀ ನೀರು ಹಾಕೊಂಡ್ಬಿಡ್ತೇನೆ ನೋಡ್ರಿ, ಉಪ್ಪು ಕರ್ಗಕ್ಕೆ ಅಷ್ಟೇ ರೀ. ನೋಡ್ರಿ ಫ್ರೆಂಡ್ಸ್, ಈಗ ಪಲ್ಯ ಅಂಕರ್ ಮಾಡ್ಕೊಂಬಿಟ್ಟಿವ್ರಿ. ಅನ್ನ ಇಲ್ಲಿ ನೋಡ್ರಿ, ಇದ್ರೊಳಗೆ ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ. ಅನ್ನ ನಾ ಮೊದಲೇ ಮಾಡ್ಕೊಂಡು ಇಟ್ಕೊಂಡಿದ್ದೆ ರೀ ಫ್ರೆಂಡ್ಸ್. ಈಗೆಲ್ಲ ಮಿಕ್ಸ್ ಮಾಡ್ಕೊಂಬಿಡ್ತೇನೆ ನೋಡ್ರಿ ಫ್ರೆಂಡ್ಸ್. ಇದು ಸ್ಕೂಲ್ ಡಬ್ಬಿಗೆ ರೀ, ಟಿಫಿನ್ಗೆ, ನಾಷ್ಟಾಕು ಎಲ್ಲ ಕರೆಕ್ಟ್ ಆಕೈತೆ ನೋಡ್ರಿ ಫ್ರೆಂಡ್ಸ್. ಇದು ಚಲೋ ಆಕೈತೆ ರೀ ಇದು ರೈಸ್. ಈ ಥರ ರೈಸ್ ಮಾಡಿಕೊಟ್ರಂದ್ರೆ ಮಕ್ಕಳಿಗೆ ಇಷ್ಟಪಟ್ಕೊಂಡು ಉಣ್ತಾರೆ ನೋಡ್ರಿ ಅವ್ರು. ನೋಡ್ರಿ ಫ್ರೆಂಡ್ಸ್, ನಾ ಎಲ್ಲ ಈಗ ಅನ್ನ ಕಲಿಸ್ಕೊಂಬಿಟ್ಟೇನೆ ರೀ. ಆತ್ರಿ, ಇದೀಗ ರೆಡಿ. ನಾ ಮಾಡಿದಂಥ ರೈಸ್ ನಿಮ್ಗೆ ಮನ್ಸಿಗೆ ಬಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ.